ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮಂಡೇ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ. ಸೊ ನನ್ನ ಒಂದು ಮಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಕೂಡ ನಮ್ಮ ಮನೆಯವ್ರ ಜೊತೆ ವಾಕ್ ಹೋಗೋಣ ಅಂತ ಹೇಳಿ ಬೇಗ ಎದ್ದಿದೆ. 4 ಗಂಟೆಗೇ ಎದ್ದು ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡು ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದ್ಬಿಟ್ಟು ಮಕ್ಕಳನ್ನ ಎಬ್ಸೋದಕ್ಕೆ ಅಂತ ಬಿಟ್ಟು ಹೋದೆ. ಬಟ್ ನಮ್ಮ ಮನೆಯವರು ಇವತ್ತು ನನ್ನ ಕಡೆಯಿಂದ ಆಗೋದಿಲ್ಲ, ತುಂಬಾ ಸುಸ್ತಾಗ್ತಿದೆ ಅಂತ ಹೇಳಿದರು. ಯಾಕೆ ಅಂತಂದರೆ ನಿನ್ನೆ ನಮ್ಮದು ರನ್ನಿಂಗು ಎಕ್ಸಸೈಸಿಂಗ್ ಎಲ್ಲ ಮುಗೀತಿದ್ದಾಗಲೇ ನಮ್ಮ ಮನೆಯವ್ರು ಮನೆಗೆ ಬಂದ ತಕ್ಷಣ ಊರಿಗೆ ಹೋದರು. ನಿನ್ನೆ ಕೆಲಸ ರಜೆ ಇತ್ತು ಅವ್ರಿಗೆ. ಸೊ ಹಾಗಾಗಿ ಅವ್ರು ಊರಿಗೆ ಹೋಗ್ಬಿಟ್ರು. ಯಾಕೆಂದರೆ ಇವಾಗೆಲ್ಲ ಹೊಲದಲ್ಲಿ ಪೈರುಗಳು ಇವಾಗ ತಾನೇ ಎದ್ದೇಳ್ತಾ ಇದೆ. ಸೊ ನಾವು ಕೂಡ ಗೊಂಜಾಳ ಹಾಕಿದ್ದೀವಲ್ವ, ಸೊ ಅದು ಎದ್ದೇಳ್ತಾ ಇದೆ. ಸ್ವಲ್ಪ ಹೊಳವು ಕೂಡ ಕೊಟ್ಟಿತ್ತು. ಹಾಗಾಗಿ ಸ್ವಲ್ಪ ಗೊಬ್ಬರ ಮತ್ತು ಎಣ್ಣೆ ಎಲ್ಲ ಹೊಡೆದು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ಬಂದಿದ್ದು ನೈಟ್ ಬೇಗನೆ ಬಂದರು, ಒಂದು 7:30 8 ಗಂಟೆಗೆಲ್ಲ ಬಂದರು. ಹಾಲನ್ನ ಕರ್ಕೊಂಡು ಹಾಲೆಲ್ಲ ತೊಗೊಂಡೆ ಬರ್ತಾರೆ ಅವ್ರು ಬರಬೇಕಾದ್ರೆ ಯಾವಾಗಲೂ ಸಂಜೆ ಟೈಮು. ಅದೇ ರೀತಿ ನಿನ್ನೆನೂ ಕೂಡ ಸ್ವಲ್ಪ ಬೇಗನೆ ಬಂದರು. ಬಟ್ ಅದೇನಾಗುತ್ತೆ ಅಂದರೆ ಎಣ್ಣೆ ಕ್ಯಾನ್ ಹಾಕ್ಕೊಂಡು ಹಾಕ್ಕೊಂಡು ಒಂದು ಸೈಡೆಲ್ಲ ಸ್ವಲ್ಪ ಗಾದ್ರೆ ಗಾದ್ರೆ ಥರ ಆಗೋಗಿದೆ. ಅದು ಬೆಲ್ಟ್ ಒತ್ತಿ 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 ಸ್ವಲ್ಪ ಗಾದ್ರೆ ಥರ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಸ್ವಲ್ಪ ಪೌಡ್ರೆಲ್ಲ ಹಚ್ಕೊಂಡು ನೈಟ್ ಮಲ್ಕೊಂಡಿದ್ರು. ನಾ ಹೊಲದಲ್ಲೆಲ್ಲ ಓಡಾಡಿ ಓಡಾಡಿ ತುಂಬಾ ಕೈ ಕಾಲೆಲ್ಲ ನೋವ್ತಾಯಿತ್ತು, ತುಂಬಾ ಸುಸ್ತಾಗಿದೆ, ನನ್ನ ಕಡೆಯಿಂದ ಆಗೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನೀನು ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ, ನೀನಾದರೂ ಕರ್ಕೊಂಡು ಹೋಗು ಅಂತ ಹೇಳಿದರು. ಸೊ ನನಗೆ ಕತ್ಲಲ್ಲಿ ಕರ್ಕೊಂಡು ಹೋಗೋದಕ್ಕೆ ತುಂಬ ಭಯ ನನಗೆ. ಸೊ ಹಾಗಾಗಿ ಇಲ್ಲಪ್ಪ ನಾನು ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿದೆ. ಇನ್ನು 4 ಗಂಟೆಗೆ ಎದ್ದಿದ್ನಲ್ಲ, ಇನ್ನೇನು ಮಾಡಲಿ ಅಂತ ಹೇಳ್ಬಿಟ್ಟು ಬೇಳೆ ಮತ್ತು ಸಬ್ಬಸಿಗೆ ಸೊಪ್ಪನ್ನ ಬೇಯಿಸ್ಕೊಂಡೆ ಸಾಂಬಾರಿಗೆ. ಅದೇ ರೀತಿ ಟೊಮೊಟೊ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಏನೇನೆಲ್ಲ ಬೇಕಿತ್ತು ಮಸಾಲೆ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನು ಪಾಲಕ್ ರೈಸ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಜಸ್ಟ್ ಒಂದು ಎರಡೇ ಕಟ್ ಪಾಲಕ್ ಸೊಪ್ಪಿತ್ತು. ಬಟ್ ರೈಸ್ ಐಟಮ್ ನಮ್ಮ ಮನೆಗೆ ಸ್ವಲ್ಪ ಜಾಸ್ತಿನೇ ಬೇಕು. ಯಾಕೆ ಅಂತಂದರೆ ಮಕ್ಕಳು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಲಂಚ್ ಬಾಕ್ಸಿಗೆ ಅದನ್ನೇ ತೊಗೊಂಡು ಹೋಗ್ತಾರೆ. ಅದೇ ರೀತಿ ಪಲ್ಲವಿನೂ ಕೂಡ ಲಂಚ್ ಬಾಕ್ಸಿಗೆ ಅಂತ ಬಿಟ್ಟು ತೊಗೊಂಡು ಹೋಗ್ತಾಳಲ್ವ, ಸೊ ಅದು ಸಾಕಾಗೋದಿಲ್ಲ ಪಾಲಕ್ ಸೊಪ್ಪು ಅಂದ್ಕೊಂಡು ಸುಮ್ಮನೆ ಅದೇ ನಾನು ಪಾಲಕ್ ರೈಸ್ ಮಾಡೋಣ ಅಂಥೇಳಿ ಸಬ್ಬಸಿಗೆ ಸೊಪ್ಪು ಬೇಳೆ ಏನು ಬೇಯಿಸ್ಕೊಂಡೆ. ಅದರಲ್ಲೇ ಒಂದು ಬಾಕ್ಸಲ್ಲಿ ಬಟಾಣಿ ಕಾಳು ಕೂಡ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಬಟ್ ಪಾಲಕ್ ರೈಸ್ ಮಾಡ್ತಿರದೇ ಇರೋ ಕಾರಣ ಸೊ ಬಟಾಣಿ ಕಾಳನ್ನ ಸಪ್ರೇಟಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ಇನ್ನೊಂದು ಸೈಡಲ್ಲಿ ರಾಗಿ ಅಂಬ್ಲಿ ಮಾಡ್ಕೊಳ್ಳೋಣ ಅಂತಬಿಟ್ಟು ರಾಗಿ ಅಂಬ್ಲಿಗೆ ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಬಿಟ್ಟು ಅದನ್ನು ಕುದಿಯೋದಕ್ಕೆ ಇಟ್ಕೊಂಡು ಅದು ಕುದ್ದ ತಕ್ಷಣ ಅದಕ್ಕೆ ನೈಟ್ ನೆನೆಸಿರೋಂಥ ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ನಾನು ಟೊಮೊಟೊ ಬಿರಿಯಾನಿ ರೆಸಿಪಿನ ಸುಮಾರು ಟೈಮ್ ಶೇರ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತೇನು ನಾನು ಅದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆನ ಹಾಕ್ಕೊಂಡು ಮಸಾಲೆ ಐಟಮ್ಸ್ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಈರುಳ್ಳಿ, ಟೊಮೊಟೊ ಹಣ್ಣೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ನಮ್ಮದು ಸ್ಪೆಷಲ್ ಮಸಾಲೆ ಇರುತ್ತಲ್ವ, ಸೊ ಮಸಾಲೆನೂ ಕೂಡ ರುಬ್ಬಿ ಹಾಕ್ಕೊಂಡೆ. ಮಸಾಲೆಗೆ ನಾನು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೆ ಟೊಮೊಟೊ ಹಣ್ಣನ್ನು ಒಂದು ಮೀಡಿಯಮ್ ಮಿನಿಮಮ್ ಅಂದರೆ ಒಂದು 3-4 ಟೊಮೊಟೊ ಹಣ್ಣು ಹಾಕ್ಕೊಳ್ತೀನಿ. ಸೊ ಟೊಮೊಟೊ ಕಿವ್ರಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಜಾಸ್ತಿ ಯೂಸ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಇದಕ್ಕೆ ನಾವು ಖಾರದ ಪುಡಿ ಕೂಡ ಯೂಸ್ ಮಾಡೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಟೇಸ್ಟಿಗೆ ಅಷ್ಟೇ. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗೋ ತನಕ ಅದನ್ನು ಕುದಿಸ್ಕೊಳ್ತೀನಿ. ಅದಾದಮೇಲೆ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಹಾಗೆ ನಾ ಹೇಳಿದ್ನಲ್ವ ಖಾರದ ಪುಡಿ ಬೇಕು ಅಂತೇಳಿ, ಸೊ ಖಾರಕ್ಕೆ ಅನುಗುಣವಾಗಿ ಖಾರನ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇತ್ತು ಅಂತಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿರಿ. ಖಾರದ ಪುಡಿ ಹಾಕಿದ್ರೇ ಟೊಮೊಟೊ ಬಾತ್ ಆಗಿರ್ಬೋದು, ಟೊಮೊಟೊ ಬಿರಿಯಾನಿ ಆಗಿರ್ಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಟೊಮೊಟೊ ಬಾತ್ ಅಥವಾ ಬಿರಿಯಾನಿಗೆ ಸ್ವಲ್ಪ ಬೆಲ್ಲ ಹಾಕಬೇಕು, ಅದರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಯಾಕೆ ಅಂತಂದರೆ ಇದು ಹುಳಿನ ಬ್ಯಾಲೆನ್ಸ್ ಮಾಡುತ್ತೆ ಬೆಲ್ಲ. ನಾವು ಟೊಮೊಟೊ ಹಣ್ಣು ಹೆಚ್ಚು ಕೂಡ ಹಾಕಿರ್ತೀವಿ, ಅದೇ ರೀತಿ ಕಿವ್ರಿ ಕೂಡ ಮಾಡಿ ಹಾಕಿರ್ತೀವಲ್ವ, ಸ್ವಲ್ಪ ಹುಳಿ ಜಾಸ್ತಿ ಅನಿಸ್ಬಿಡುತ್ತೆ. ಸೊ ಅದರಿಂದ ಮತ್ತೆ ಕೆಮ್ಮು ಆಗಬಾರ್ದು. ಚಿಕ್ಕ ಚಿಕ್ಕ ಮಕ್ಕಳು ತಿಂತಿರ್ತಾರೆ ಅಂತಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ರುಚಿ ರುಚಿಯಾಗಿದ್ದರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಸೊ ಹಾಗಂತ ಹೇಳಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಬೆಲ್ಲನ ಆ್ಯಡ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬಾಕ್ಸಲ್ಲಿ ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈ ಸರಿ ನಮ್ಮ ಮನೆಯವರು ಬೆಲ್ಲನ ಬೇರೆ ಯಾವುದೋ ತೊಗೊಂಬಂದ್ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಸ್ವಲ್ಪ ಕಲ್ಲಿತ್ತು. ಸೊ ಹಂಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ತಂದಾಗ ಅದನ್ನು ಕರಗಿಸ್ಬಿಟ್ಟು ಒಂದು ಪಾತ್ರೆಗೆ ಸೋಸಿ ಇಟ್ಕೊಂಡು ಅದು ತಣ್ಣಗಾದ್ಮೇಲೆ ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಕೊಳ್ತೀನಿ. ಯಾಕೆಂದರೆ ನಮ್ಮ ಮನೇಲಿ ಮಕ್ಕಳು ತುಂಬ ಬೆಲ್ಲನ ಇಷ್ಟಪಟ್ಟು ತಿಂತಿರ್ತಾರೆ. ಸೊ ನಾನು ಈ ರೀತಿ ಸೋಸಿಟ್ಟಾಗ ಅದು ಗಟ್ಟಿ ಆಟೋಮೆಟಿಕ್ ಆಗಿಬಿಡುತ್ತೆ. ಅದು ಸ್ವಲ್ಪ ನೀರು ಹಾಕಿ ಸೋಸಿಟ್ಕೊಂಡಾಗ ಅದು ಆರಿದ ತಕ್ಷಣ ಗಟ್ಟಿ ಆಗುತ್ತಲ್ವ. ಸೊ ಆವಾಗ ಏನು ಮಾಡ್ತಾರೆ ಅಂದರೆ ಮಕ್ಕಳು ಅದನ್ನು ತೊಗೊಂಡು ತಿಂತಾರೆ, ಇದನ್ನೇ ತೊಗೊಂಡು ತಿನ್ನಿ ಅಂತ ಹೇಳಿರ್ತೀನಿ. ಸೊ ತಿಂತಾರೆ. ಎಸ್ಪೆಷಲಿ ನನ್ನ ಮಗನಿಗೆ ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಒಂದು ಸ್ವಲ್ಪನಾದರೂ ಶೇಂಗಾ ಬೆಲ್ಲ ತಿನ್ನಲಿಲ್ಲ ಅಂತಂದರೆ ಅವನಿಗೆ ಡೇ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಹಾಗಾಗಿ ಅವನಿಗೋಸ್ಕರನಾದರೂ ನಾನು ಬೆಲ್ಲನ ಕರಗಿಸಿ ಇಟ್ಟೇ ಇರ್ತೀನಿ. ಸೊ ಇವಾಗ ನಾನು ಇದಕ್ಕೆ ಉಪ್ಪು, ಬೆಲ್ಲ ಮತ್ತು ಅದರ ಜೊತೆ ಖಾರದ ಪುಡಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಇದ್ರ ಜೊತೆ ನಾನು ಮಾಡಿರೋವಂಥ ಸ್ಪೆಷಲ್ ಬಿರಿಯಾನಿ ಪೌಡರ್, ಇದನ್ನು ನಾನು ಹೋಮ್ ಮೇಡೇ ರೆಡಿ ಮಾಡ್ಕೊಂಡಿರ್ತೀನಿ. ಸೊ ಬಿರಿಯಾನಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಂಡು ನೀರನ್ನೆಲ್ಲ ಕುದಿ ಬಂದಮೇಲೆ ಜಸ್ಟ್ ಒಂದು ವಿಸಿಲ್ ಕೂಗ್ಸಿದ್ರೆ ಟೊಮೊಟೊ ಬಿರಿಯಾನಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರದ್ದು ಕಂಪ್ಲೀಟ್ ವಿಡಿಯೋನ ನಾನು ಆಲ್ರೆಡಿ ನನ್ನ ಕುಕ್ಕಿಂಗ್ ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ವ್ಲಾಗ್ಸಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸಾರಿ ಚೆಕ್ ಮಾಡಿ.
ಇನ್ನು ಸ್ನೇಹಿತರೆ, ನಾನಿವತ್ತು ಬೇಗ ಎದ್ದಿರೋದ್ರಿಂದ ಬೇಗನೆ ಕೆಲಸ ಆಯಿತು.
Good morning.
ನೋಡಿ, ಆಲ್ರೆಡಿ ಮಕ್ಕಳು ಕೂಡ ಎದ್ದು, ನನ್ನ ಮಗ ಆಲ್ರೆಡಿ ಬ್ರಷ್ ಮಾಡ್ಕೊಂಡು ಬಂದ, ನನ್ನ ಮಗಳು ಬ್ರಷ್ ಮಾಡ್ಕೊಳ್ತಿದ್ದಾಳೆ. ಸೊ ನನಗೆ ನಮ್ಮ ಮನೆಯವರು ಕೂಡ ಎದ್ದು ಹಾಸಿಗೆ ಎಲ್ಲ ತೆಗೆದಿದ್ರು. ಇನ್ನು ಒಂದು ಕಡೆ ಸಾಂಬಾರು ಕುದಿಸ್ಕೊಂಡೆ, ಹಾಗೆ ಇನ್ನೊಂದು ಸೈಡು ನಮ್ಮ ಮನೆಯವ್ರಿಗೆ ಅಳವೆ ಬೀಜನ ಬೇಯಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಹೇಳಿದ್ನಲ್ವ, ಸೊ ನಿನ್ನೆ ಹೊಲಕ್ಕೆ ಹೋಗಿರೋದ್ರಿಂದ ಸೊ ಎಣ್ಣೆ ಕ್ಯಾನ್ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಮೈಕೈ ನೋವು ಕೂಡ ಆಗಿತ್ತು, ಅದ್ರ ಜೊತೆ ಬ್ಯಾಕ್ ಬೇರೆ ನೋಯ್ತಾ ಇದೆ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ವಾರಕ್ಕೆ ಒಂದು ಸಾರಿನಾದರೂ ಅಳವೆ ಬೀಜ ಮಾಡ್ತಾ ಇರ್ತೀನಿ. ಸೊ ಅಳವೆ ಬೀಜನೂ ಕೂಡ ರೆಡಿ ಆಯಿತು. ಸೊ ಇವಾಗ ಟೈಮ್ 6:30, 6:30ಗೆಲ್ಲ ನನ್ನ ಅಡುಗೆ ಆಯಿತು. ಇದಾದಮೇಲೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಕಟ್ಬಿಟ್ಟು ನಾನು ಅಡುಗೆ ಮನೆಯದೆಲ್ಲ ಐಟಮ್ಸ್ಗಳನ್ನ ತೆಗೆದು ಇನ್ನು ಹೊರಗಡೆ ಪಾತ್ರೆ ತೊಳೆಯೋಕ್ಕೆ ಬರೋ ಅಷ್ಟರಲ್ಲಿ ಟೈಮ್ ಬಂದುಬಿಟ್ಟು 8 ಗಂಟೆ ಹಾಗೆ ಹೋಯಿತು. ಇವತ್ತು ನಾನು ಕಿಚನ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆನೇ ಪಾಪ ನನ್ನ ಮಗ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ವ ರೀಸನ್ನು. ಸೊ ಇವತ್ತಿಂದ ನನ್ನ ಇಬ್ಬರು ಮಕ್ಳಿಗೂ ಫಸ್ಟ್ ಟೆಸ್ಟ್ ಸ್ಟಾರ್ಟ್ ಆಗ್ತಿದೆ. ಇನ್ನು ನಿನ್ನೆ ಅಡುಗೆ ಮನೆ ಕ್ಲೀನ್ ಮಾಡಿದರೆ ಅವ್ರಿಗೆ ಓದ್ಸೋದಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ನಿನ್ನೆ ಅಡುಗೆ ಮನೆಯನ್ನು ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ನಮ್ಮ ಪಲ್ಲವಿನೂ ಕೂಡ ಇನ್ನೇನು 9, 9:30ಗೆಲ್ಲ ಕೆಲ್ಸಕ್ಕೆ ಹೊರಟ್ಬಿಡ್ತಾಳೆ. ಸೊ ಅವಳು ಹೋಗೋ ಅಷ್ಟರಲ್ಲಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಆಂಟಿ ಅಂತ ಅಂದ್ಲು. ಸೊ ಹಾಗಾಗಿ ನಾನು ಎಲ್ಲ ಬಾಕ್ಸ್ಗಳನ್ನು ತೊಳೆದು ಕೊಟ್ಟಾಗೆ ಅವಳು ಕೂಡ ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಡ್ತಾಯಿದ್ಲು. ಇನ್ನು ಅವಳದು ಪೀರಿಯಡ್ ಡೇಟ್ ಬಂದುಬಿಟ್ಟು ಇವತ್ತಿಗೆ 4 ಡೇಸ್ ಆಗಿತ್ತು. ಹಾಗಾಗಿ ಸ್ವಲ್ಪ ಗೋಮೂತ್ರನ ಹಾಕ್ಕೊಂಡು ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ. ಮನೆ ಕ್ಲೀನ್ ಮಾಡೋದು ಅಂತಂದರೆ ಅದೊಂದು ಸಮಸ್ಯೆ ಇರುತ್ತೆ. ಕ್ಲೀನ್ ಮಾಡಿದ್ಮೇಲೆ ಆದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಆಗಿದ್ದರೆ ಈ ರೀತಿ ತಲೆ ಸ್ನಾನ ಮಾಡಿಕೊಂಡೆ ನಮ್ಮದು ಒಂದು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಇದು ನಮ್ಮ ಅಭ್ಯಾಸ. ಸೊ ಅವಾಗಿನಿಂದನೂ ಕೂಡ ಹೀಗೆ ನಡೆಸ್ಕೊಂಡು ಬಂದಿದ್ದೀವಿ. ದೇವರು ಅಂತಂದರೆ ಒಂದು ಕಡೆ ಭಕ್ತಿ ಇದ್ದರೆ ಇನ್ನೊಂದು ಕಡೆ ಸ್ವಲ್ಪ ಭಯನೂ ಕೂಡ ಇದ್ದೇ ಇರುತ್ತೆ. ಸೊ ನಮ್ಮದು ಅಡುಗೆ ಮನೆ ಕ್ಲೀನಿಂಗ್ ಮಾಡಬೇಕು ಅಂದರೆ ತುಂಬ ಅಂದರೆ ತುಂಬಾ ಟೈಮ್ ಬೇಕಾಗುತ್ತೆ. ಇನ್ನು ಅವಳಿಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡಿಕೊಟ್ಟು ಹೋಗ್ತೀನಿ ಅಂತಂದ್ಲು. ಸೊ ಹಾಗಾಗಿ ಬೇಗ ಬೇಗ ಅನ್ನೋ ಥರ ಪಾತ್ರೆನ ನಾನು ತೊಳೆದು ಕೊಡ್ತಾಯಿದ್ದೆ. ಇನ್ನು ಮಕ್ಕಳು ಬಂದುಬಿಟ್ಟು ಟಿಫನ್ ಮಾಡ್ಕೊಳ್ತಾಯಿದ್ರು. ಅವ್ರಿಗೆಲ್ಲ ಟಿಫನಿಗೆಲ್ಲ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಒಂದು ಕಡೆ ತಟ್ಟೆ, ನೀರು, ಅವ್ರದ್ದು ಬಾಕ್ಸ್ ಕೂಡ ರೆಡಿ ಮಾಡಿಟ್ಟು ಅವ್ರಿಗೆ ಹಾಕ್ಕೊಂಡು ತಿನ್ನೋದಕ್ಕೆ ಹೇಳಿಬಿಟ್ಟು ಬಂದಿದ್ದೀನಿ. ಸೊ ಇವತ್ತು ನೀವೇ ಹಾಕ್ಕೊಂಡು ತಿನ್ನಿ ಅಂತೇಳ್ಬಿಟ್ಟು ಎವ್ರಿ ಡೇ ಅವ್ರ ಜೊತೆ ಕೂತ್ಕೊಂಡೇ ತಿಂತಾಯಿದ್ದೆ. ಸೊ ಇವಾಗ ಏನು ಅಂತಂದರೆ ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಸ್ವಲ್ಪ ಅಳವೆ ಬೀಜದ್ದೆಲ್ಲ ಕುಡಿದ್ವಲ್ವ, ಸ್ವಲ್ಪ ಹೊಟ್ಟೆ ಫುಲ್ ಆದಾಗಿದೆ. ಸೊ ಹಾಗಾಗಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದು ಆನಂತರ ಟಿಫನ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಬೇಗ ಬೇಗ ಕಿಚನ್ದು ಐಟಮ್ಸ್ ಏನಿತ್ತು ಅದನ್ನೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ಸ್ನೇಹಿತರೆ, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ ಬಂದೆ. ಹಾಗೆಯೇ ನಮ್ಮ ಅಕ್ಕನ ಮಗಳು ಕೂಡ ಅವಳ ಕೆಲ್ಸಕ್ಕೆ ಹೋದ್ಲು. ಇನ್ನು ನಮ್ಮದು ಡ್ಯೂಟಿ ಸ್ಟಾರ್ಟ್ ಮಾಡಲೇಬೇಕಲ್ವ. ಹಾಗೆ ಮನೆ ಮುಂದೆ ಹಸುಗಳು ಕೂಡ ಬಂದಿತ್ತು. ತುಂಬ ಗಂಟ್ಲೊಣಗಿತ್ತು ಅಂತ ಕಾಣಿಸುತ್ತೆ. ಬಕೆಟೆಲ್ಲ ತುಂಬಾ ಕೆದರ್ತಾ ಇತ್ತು, ನೀರೇ ಇರಲಿಲ್ಲ ಅದರೊಳಗಡೆ. ಸೊ ಹಾಗಾಗಿ ಮತ್ತೆ ನೀರು ಬಿಟ್ಬಿಟ್ಟು ನೀರನ್ನ ಕುಡಿಸ್ದೆ. ಸೊ ಪಾಪ ಒಂದು 2-3 ಬಂದಿತ್ತು ನೋಡಿ, ಅಲ್ಲೊಂದು ನಿಂತ್ಕೊಂಡಿದ್ದೆ. ಅದು ಕಾಲು ಏನಾಗಿತ್ತೋ ಏನೋ ಪಾಪ ತುಂಬಾ ಸ್ಲೋವಾಗಿ ನಡೀತಾ ಇತ್ತು. ಇನ್ನು ಮಳೆ ಬೇರೆ ಜಿನುಗ್ತಾ ಇತ್ತು ಅಂತ ಹೇಳ್ಬಿಟ್ಟು ತೊಳೆದಿಟ್ಟಿರುವಂಥ ಬಾಂಡೆಗಳನ್ನೆಲ್ಲ ಒಂದು ಬಕೆಟಿಗೆ ಹಾಕಿ ತುಂಬಿ ಇಟ್ಕೊಂಡಿದ್ದೀನಿ.
ಸೊ ಪಾಪ ಅದನ್ನ ನೋಡಿದ್ರೆ ತುಂಬಾ ಬೇಜಾರಾಯಿತು. ತುಂಬಾ ಕುಣ್ತಾ ಇದೆ, ಯಾರೋ ಹೊಡೆದಿದ್ದಾರೆ ಅಂತ ಅನ್ಸುತ್ತೆ. ಸೊ ಇದು ಯಾರ್ದು ಹಸುಗಳು ಅಂತಲೇ ಗೊತ್ತಿರಲ್ಲ, ಈ ಟೈಮಿಗೆ ಬಿಟ್ಬಿಡ್ತಾರೆ. ಸೊ ಅದನ್ನು ಸಂಜೆ ಅವೇ ಅಲ್ಲಿ ಹತ್ರ ಹೋದಾಗ ಕಟ್ಟಾಕೊಳ್ತಾರೆ. ಇದ್ರ ಓನರ್ ಯಾರು ಅಂತ ನಮ್ಗೆ ಇದುವರೆಗೂ ಗೊತ್ತೇ ಆಗಿಲ್ಲ. ತುಂಬ ಗಿಡಗಳನ್ನೂ ಕೂಡ ತಿಂತಿರ್ತವೆ. ಸೊ ನಾನು ಇಷ್ಟ ಐಟಮ್ಸ್ಗಳನ್ನ ತೊಳೆದಿದ್ದೀನಿ. ಅವಳು ಜಸ್ಟ್ ಒಂದು ಸ್ವಲ್ಪ ಸ್ಟೀಲ್ ಐಟಮ್ಸ್ಗಳು ಏನಿತ್ತು ಅದನ್ನು ಮಾತ್ರ ವಾಶ್ ಮಾಡಿದ್ಲ ಅಷ್ಟೇ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲೇನು ಕಾಣಿಸುತ್ತೆ. ಇದಿಷ್ಟು ಬಾಕ್ಸ್ಗಳನ್ನ ಮಾತ್ರ ಅವಳು ವಾಶ್ ಮಾಡಿದ್ಲು. ಇದರಲ್ಲೂ ಸಿಲ್ವರ್ ಬಾಕ್ಸು, ಈ ಕಡೆ ಸ್ಟೀಲ್ ದೊಡ್ಡದು ಪ್ಲಾಸ್ಟಿಕ್ ಬಾಕ್ಸ್ ಅವೆಲ್ಲ ನಾನೇ ತೊಳೆದಿದ್ದು. ಆ ಕಡೆದೇನು ಸ್ವಲ್ಪ ಐಟಮ್ಸ್ ಮಾತ್ರ ಅವಳು ತೊಳೆದ್ಬಿಟ್ಟು ಹೋದ್ಲು. ಸೊ ಟೈಮ್ ಅಷ್ಟೇ ಆಗಿದ್ದು. ಅವಳಿಗೂ ಕೂಡ ಇನ್ನೂ ಸ್ನಾನ ಏನೋ ಆಗಿತ್ತು, ಬಟ್ ಅವಳು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ವ. ಸೊ ಹಾಗಾಗಿ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಮೇಲೆ ನಮ್ಮ ಮನೆಯವರು ಕೂಡ ಮಧ್ಯಾಹ್ನ ಊಟಕ್ಕೆ ಬಂದರು. ಅವ್ರಿಗೂ ಕೂಡ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ಇತ್ತಂತೆ. ಸೊ ಹಾಗಾಗಿ ತೊಳೆದಿಟ್ಟಿರೋ ಬಾಕ್ಸ್ಗಳನ್ನೆಲ್ಲ ನನಗೆ ಬೈಕೊಳ್ತಾ ಒರೆಸ್ತಾ ಇದ್ರು. ಯಾವಾಗಲೇ ನಮ್ಮ ಮನೆ ಕಿಚನ್ ಕ್ಲೀನಿಂಗ್ ಅಂದರೆ ನಮ್ಮ ಗಂಡ ಹೆಂಡತಿ ಮಧ್ಯೆ ಜಗಳ ಇದ್ದೇ ಇರುತ್ತೆ. ಅದು ಯಾಕೆ ಅಷ್ಟೊಂದು ಐಟಮ್ಸ್ ಮಾಡ್ಕೊಳ್ತೀಯಾ ಅಂತ ಹೇಳಿ ನನಗೆ ಗೊತ್ತಿಲ್ಲದೆ ಎಷ್ಟೋ ಬಾಕ್ಸು ಮತ್ತು ಬಟ್ಲು ಚಂಬುಗಳನ್ನೆಲ್ಲ ಕಟ್ಟಿ ಕಟ್ಟಿ ಮೇಲೆ ಹೊಸಾಕಿದ್ದಾರೆ. ತಕ್ಕೊಡೆ ಅಂತಂದರೆ ನೀನೇ ತಕ್ಕೋ ಅಂತಾರೆ, ಬಟ್ ನನಗೆ ಅಲ್ಲಿ ಮೇಲೆ ಹತ್ತಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ನನಗೂ ನಮ್ಮ ಮನೆಗೂ ಸ್ವಲ್ಪ ಅವಾಗ ಅವಾಗ ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಅದರಲ್ಲೂ ಇವಾಗ ಸ್ವಲ್ಪ ಜಾಸ್ತಿನೇ ಬೈದರು. ಯಾಕೆ ಅಂತಂದರೆ ರೀಸೆಂಟಾಗಿ ಹೇಳಿದ್ನಲ್ವ, ನನಗೆ ಹೆಲ್ತ್ ಇಶ್ಯೂಸ್ ಇತ್ತು. ತುಂಬ ಅಂದರೆ ತುಂಬಾ ಗ್ಯಾಸ್ಟ್ರಿಕ್ ಆಗಿ ಎದೆನೋವೆಲ್ಲ ಬಂದು ತುಂಬಾ ಸುಸ್ತಾಗಿತ್ತು. ಅದ್ರ ಜೊತೆ ಬ್ಲಡ್ ಕೂಡ ಕಡಿಮೆ ಆಗಿದೆ ಅಂತೆ. ಸೊ ಹಾಗಾಗಿ ಅದರ ಮಧ್ಯೆ ಈ ಹಬ್ಬ ಹರಿದಿನ ಅಂತ ಬಂದಾಗ ಕ್ಲೀನಿಂಗ್ ಕೆಲಸನ ಮಿಸ್ ಮಾಡ್ಕೊಳ್ಳೋ ಹಾಗೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಾ ಇದ್ದೆ. ಹೇಳಿದ್ರೆ ಕೇಳಲ್ಲ, ಒಂದು ವಾರ ಮುಂಚೆ ಮಾಡು ಅಂತೇಳಿ. ಬಟ್ ಒಂದು ವಾರ ಮುಂಚೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಜ್ಜಿ ಹಬ್ಬ ಮಾಡ್ದೇನೆ ಮನೇನ ಕ್ಲೀನ್ ಮಾಡೋ ಹಾಗೆ ಇಲ್ಲ, ಅದು ಪದ್ಧತಿಯಲ್ಲೇ ಇದೆ. ಸೊ ಹಾಗಾಗಿ ಶುಕ್ರವಾರ ಅಜ್ಜಿ ಹಬ್ಬ ಮಾಡಿರೋದ್ರಿಂದ ಶನಿವಾರ ಮತ್ತು ಭಾನುವಾರ ಒಂದಿನ ನಾನು ಗ್ಯಾಪ್ ತೊಗೊಂಡೆ. ಶನಿವಾರ ಕೂಡ ಒಂದು ಚಿಕ್ಕ ರೂಮ್ನ ಕ್ಲೀನ್ ಮಾಡಿಕೊಂಡೆ. ಭಾನುವಾರ ಮಕ್ಕಳಿಗೋಸ್ಕರ ರಜೆ ಮಾಡಿಕೊಂಡೆ. ಇನ್ನು ಮಂಡೇ ಮತ್ತು ಇನ್ನು 2 ದಿನ ಟೈಮ್ ಇದೆ. ಗುರುವಾರ ಆಲ್ರೆಡಿ ಅಮಾವಾಸ್ಯೆ ಬಂದೋಯ್ತು. ಅಮಾವಾಸ್ಯೆ ಒಳಗಡೆನೆ ನಾನು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ನಿನ್ನೆ ಒಂದಿನ ಗ್ಯಾಪ್ ಕೊಟ್ಕೊಂಡು ಇವತ್ತು ಕಿಚನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹಾಕಿದ್ದೀನಿ. ಏನೇ ಪೂರ್ತಿ ಮನೆ ಬೇಕಿದ್ರೂ ಕ್ಲೀನ್ ಮಾಡ್ಬೋದು. ಕಿಚನ್ ಕ್ಲೀನಿಂಗ್ ಅಂತಂದರೆ ಸ್ವಲ್ಪ ನಮಗೆ ಕಷ್ಟ ಅನಿಸುತ್ತೆ. ಯಾಕೆ ಅಂತಂದರೆ ಕ್ಲೀನ್ ಮಾಡೋದು ಕಷ್ಟ ಅನಿಸಲ್ಲ. ಇಲ್ಲಿದ್ದ ಐಟಮ್ಸ್ಗಳನ್ನೆಲ್ಲ ಹೊರಗಡೆ ಇಡಬೇಕು, ಅದನ್ನು ಚೇಂಜ್ ಮಾಡ್ಕೋಬೇಕು, ಪಾತ್ರೆ ಅದರದ್ದೆಲ್ಲ ಬಾಕ್ಸ್ಗಳನ್ನ ತೊಳಿಬೇಕು, ಮತ್ತು ತಿರ್ಗಾ ಅದನ್ನ ಒರೆಸ್ಕೊಂಡು ಅದ್ರ ಸಾಮಾನುಗಳನ್ನ ಅದಕ್ಕೇ ಹಾಕ್ಕೊಂಡು ಮತ್ತೆ ತೆಗೆದಿರೋ ಐಟಮ್ಸ್ಗಳದ್ದು ಬಾಕ್ಸ್ಗಳು, ಬುಟ್ಟಿ, ಪಾತ್ರೆ ಆ ಥರದ್ದು ಏನಿರುತ್ತೆ ಅದನ್ನೆಲ್ಲ ವಾಶ್ ಮಾಡಬೇಕು. ಸೊ ಡಬಲ್ ಕೆಲಸ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೆವಿ ಅಂತ ಅನಿಸುತ್ತೆ. ಇನ್ನು ನಾನು ಇದನ್ನೆಲ್ಲ ಧೂಳುಗೊಡ್ಕೊಂಡು ಶಾಂಪು ಹಾಕ್ಕೊಂಡು ನೀಟಾಗೆಲ್ಲ ಒರೆಸ್ತೀನಿ. ಸೊ ನನ್ನ ಕಿಚನ್ ಕ್ಲೀನಿಂಗ್ ಬಗ್ಗೆ ನಿಮಗೆ ಸುಮಾರು ಸಾರಿ ಹೇಳಿರ್ತೀನಿ. ಸೊ ನಾನು ಆದಷ್ಟು ಟೈಲ್ಸ್ಗಳನ್ನೆಲ್ಲ ನೀಟಾಗಿ ಒರೆಸ್ತಾನೆ ಇರ್ತೀನಿ. ಸೊ ಹಾಗಾಗಿ ನನಗೆ ಇದು ಜಾಸ್ತಿ ಹೆವಿ ಅಂತ ಏನು ಅನ್ಸೋದಕ್ಕೆ ಹೋಗೋದಿಲ್ಲ. ಕಿಚನ್ ಕ್ಲೀನಿಂಗು ಜಸ್ಟ್ ಹೆವಿ ಅಂತ ಅಂದರೆ ಬಾಕ್ಸ್ಗಳನ್ನ ತೆಗೆಯೋದು, ಜೋಡಿಸೋದು ಇದೇನೇ ಹೆವಿ. ಇದು ಬಿಟ್ಟರೆ ಇದನ್ನೆಲ್ಲ ಒರೆಸ್ಕೊಳ್ಳೋದು ಹೆವಿನೇ ಅಲ್ಲ, ತುಂಬ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ. ನಾನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬಲ್ಬು ಮತ್ತು ಸ್ವಿಚ್ ಬೋರ್ಡು ಸೊ ಅದೆಲ್ಲ ಏನಿತ್ತು ಅದನ್ನು ಒರೆಸ್ಕೊಳ್ತೀನಿ. ಸ್ವಿಚ್ ಬೋರ್ಡ್ ಅಂತಲ್ಲ, ಸಾರಿ, ಮೇಲ್ಗಡೆ ನಾವು ಬಲ್ಬ್ ಏನು ಹಾಕಿರ್ತೀವಿ, ಸೊ ಅಲ್ಲಿ ಅದೆಲ್ಲ ಬಲ್ಬ್ ಅದನ್ನೆಲ್ಲ ಒರೆಸ್ಕೊಳ್ತೀನಿ. ಯಾಕೆ ಅಂತಂದರೆ ನಮ್ಮದು ಗ್ಯಾಸಿನ ಮೇಲೇ ಬಲ್ಬ್ದು ಕಲೆಕ್ಷನ್ ಇರೋದ್ರಿಂದ ಸೊ ಹೊಗೆ ಹೋಗಿ ಹೋಗಿ ಸ್ವಲ್ಪ ಅಂಟಂಟು ಥರ ಆಗಿರುತ್ತೆ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಹಾಕ್ಕೊತೀನಿ. ಯಾಕೆ ಅಂತಂದರೆ ಫಸ್ಟು ಬಲ್ಬ್ನ ಕ್ಲೀನ್ ಮಾಡಿಕೊಂಡ್ರೆ ಸ್ವಲ್ಪ ಶೈನಿಂಗಾಗಿ ಕಾಣಿಸುತ್ತೆ, ಎಲ್ಲಾದರೂ ಕೊಳೆ ಇದ್ದರೆ ಬೇಗ ನಮಗೆ ಅಟ್ರಾಕ್ಷನ್ ಆಗುತ್ತೆ, ಕಾಣಿಸುತ್ತೆ ಅನ್ನೋ ಒಂದು ಕಾರಣಕ್ಕೆ ಫಸ್ಟು ಬಲ್ಬ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆನಂತರ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾವಾಗಲೂ ನಾನು ಕಿಚನ್ ಕ್ಲೀನಿಂಗ್ ಮಾಡಬೇಕಾದ್ರೆ ₹1 ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಎಷ್ಟೇ ಗಲೀಜಿದ್ರೂ ಕೂಡ ನೀವೇನಾದರೂ ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕಿ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಾನು ವಿಂಡೋಸ್ ಆಗಿರ್ಬೋದು, ಗ್ಲಾಸ್ ಐಟಮ್ಸ್ ಆಗಿರ್ಬೋದು, ಸ್ವಿಚ್ ಬೋರ್ಡ್ಸ್ಗಳನ್ನು ಸಹ ನಾನು ಇದರಿಂದನೇ ಕ್ಲೀನ್ ಮಾಡೋದು. ನಮ್ಮದು ಕಿಚನ್ ಸ್ವಿಚ್ ಬೋರ್ಡ್ ಕೂಡ ನಾನು ನಿಮಗೆ ತೋರಿಸ್ತೀನಿ ಆನಂತರ, ಅದನ್ನು ಕೂಡ ನಾನು ಇದರಲ್ಲೇ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಇದು ತುಂಬಾ ವರ್ಕ್ ಆಗುತ್ತೆ. ಸುಮ್ಮನೆ ಸೋಡಾ ಪುಡಿ ಹಾಕ್ಕೊಳ್ಳೋದು, ಅದು ಇದು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಕೋಲ್ಗೇಟ್ ಹಾಕ್ಕೊಂಡು ಅದು ಇದು ರಂಪ ಮಾಡೋ ಬದಲು ಜಸ್ಟ್ ಒಂದು ಸ್ವಲ್ಪ ನೀರಿಗೆ ಕ್ಲಿನಿಕ್ ಪ್ಲಸ್ ಶಾಂಪು ಹಾಕ್ಕೊಳ್ಳೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು, ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಎಲ್ಲ ಕ್ಲೀನ್ ಆಗಿ ಹೋಗೇ ಬಿಡುತ್ತೆ. ಸೊ ನೋಡಿ, ಇದು ನಮ್ಮದು ಸ್ವಿಚ್ ಬೋರ್ಡು ಇಷ್ಟು ಗಲೀಜಾಗಿದೆ. ಸೊ ಅದು ಕೂಡ ನಾನು ಜಾಸ್ತಿ ಗಲೀಜಾಗೋದಕ್ಕೂ ಸಹ ಬಿಟ್ಟಿರಲ್ಲ, ಅವಾಗವಾಗ ಕ್ಲೀನ್ ಮಾಡ್ತಾನೇ ಇರ್ತೀನಿ. ಸೊ ಇಷ್ಟು ಗಲೀಜಾಗಿದೆ ಅಲ್ವಾ, ಸೊ ಇದನ್ನು ಕೂಡ ಒರೆಸ್ಕೊಂಬಿಡೋಣ. ನಿಮಗೆ ಜಾಸ್ತಿ ಗಲೀಜಾಗಿದ್ದರೆ ತೋರಿಸ್ತಿದ್ದೆ, ಅದು ಕೂಡ ತುಂಬಾ ವರ್ಕ್ ಆಗ್ತಿತ್ತು. ನಮ್ಮದೇನು ಅಷ್ಟೊಂದೇನಾಗಿ ಗಲೀಜಾಗಿಲ್ಲ ಸ್ವಿಚ್ ಬೋರ್ಡು. ನೋಡಿ, ಇದರಲ್ಲೇ ಒರೆಸ್ಕೊಂಡೆ ಎಷ್ಟು ನೀಟಾಯಿತು ಅಂತಂದರೆ ತುಂಬಾ ನೀಟಾಗಿಬಿಡುತ್ತೆ. ಯಾವುದೇ ಕೋಲ್ಗೇಟ್ ಬೇಡ, ಸೋಡಾ ಪುಡಿ ಬೇಡ, ಉಪ್ಪು ಬೇಡ. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಕೋಲ್ಗೇಟೆಲ್ಲ ಹಾಕಿ ಒರೆಸ್ತಾರೆ. ಸೊ ಅದಕ್ಕಿಂತ ಈ ಕ್ಲಿನಿಕ್ ಪ್ಲಸ್ ಶಾಂಪು ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಫ್ರೆಶ್ನೆಸ್ ಬೇಕು, ತುಂಬ ಪರಿಮಳ ಚೆನ್ನಾಗಿ ಬರಬೇಕು ಅನ್ನೋ ಹಾಗಿದ್ರೆ ಇದ್ರ ಜೊತೆ ಸ್ವಲ್ಪ ಕಂಫರ್ಟ್ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. So Comfort with Clinic Plus hockey clean ಮಾಡಿದ್ರೆ ಸೊ ತುಂಬಾ ಕ್ಲೀನ್ ಆಗುತ್ತೆ, ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಟೈಲ್ಸ್ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಸೊ ಸ್ನೇಹಿತರೆ, ನಮ್ಮ ಮನೆಯವರು ಇಷ್ಟೊಂದು ಬಾಕ್ಸ್ಗಳನ್ನ ಒರೆಸಿಟ್ಟು ಹೋಗಿದ್ದಾರೆ. ಸೊ ಇನ್ನೂ ಕೆಲವೊಂದಿಷ್ಟು ಬಾಕ್ಸ್ಗಳನ್ನ ಒರೆಸೋದು ಬಾಕಿ ಇತ್ತು. ಅವರಿಗೆ ಅಷ್ಟರಲ್ಲೇ ಫೋನ್ ಬಂತು. ಸೊ ಲೋಡಿಂಗ್ ಆಗ್ತಿದೆ ಗಾಡಿ, ಬನ್ನಿ ಅಂತ ಹೇಳಿ. ಸೊ ಒಂದು 3-4 ಗಾಡಿ ಲೋಡಿಂಗ್ ಆಗ್ತಿರುತ್ತೆ. ಅದರಲ್ಲಿ ಒಬ್ರಿಗೆ ಹೇಳ್ಕೊಂಡು ಇಟ್ಕೊಂಡಿದ್ರು, ಸ್ವಲ್ಪ ಲೋಡಿಂಗ್ ನೀವು ಮಾಡಿದ್ಮೇಲೆ ಕರೀರಪ್ಪ ಬರ್ತೀನಿ, ಅಲ್ಲಿ ತನಕ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ. ಪಾಪ ನನಗೋಸ್ಕರ ಇವತ್ತು ಮನೇಲಿ ನಿಂತ್ಕೊಂಡು ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿಕೊಟ್ರು. ಆನಂತರ ನಾನು ಮಿಕ್ಕಿರೋ ಬಾಕ್ಸ್ಗಳನ್ನೆಲ್ಲ ತೊಳೆದು ಎಲ್ಲ ಬಾಕ್ಸ್ಗಳನ್ನ ಜೋಡಿಸ್ಕೊಂಡಿದ್ದೀನಿ. ಇನ್ನು ನಾನು ಎಣ್ಣೆ ತುಪ್ಪದ ಕೆಳಗಡೆ ಯಾವಾಗಲೂ ಒಂದು ರಟ್ಟಿನ ಬಾಕ್ಸ್ನ ಇಟ್ಟಿರ್ತೀನಿ. ಇದರಿಂದನೂ ಕೂಡ ಕಿಚನ್ ಕ್ಲೀನ್ ಮಾಡುವಾಗ ತುಂಬ ಹೆಲ್ಪ್ ಆಗುತ್ತೆ. ಎಣ್ಣೆ ಏನೇ ಚೆಲ್ಲಿದ್ರು ಕೂಡ ಆ ರಟ್ಟಿನ ಬಾಕ್ಸಲ್ಲೇ ಇರುತ್ತೆ. ಸೊ ರಟ್ಟಿನ ಬಾಕ್ಸು ಇಂಕ್ತಿರುತ್ತಲ್ವ, ಸೊ ಆವಾಗ ಏನಾಗುತ್ತೆ ಅಂತಂದರೆ ಅಷ್ಟು ಗಲೀಜಾಗಿರಲ್ಲ, ತಿಕ್ಕುವಾಗ ತುಂಬ ಈಸಿಯಾಗಿಯೇ ಕ್ಲೀನ್ ಮಾಡ್ಕೋಬೋದು. ಇನ್ನು ಇದೆರಡು ಐಟಮ್ಸ್ಗಳು ಮಾತ್ರ ಉಳಿದಿದೆ. ಇದ್ರದ್ದು ಬಾಕ್ಸ್ಗಳು ತೊಳೆಯೋದಕ್ಕೆ ಹಾಕಿದ್ದೀನಿ. ಸೊ ಅದನ್ನು ಕೂಡ ತೊಳ್ಕೊಂಡು ಹಾಕ್ಕೊಳ್ತೀನಿ. ಹಾಗೆ ದೇವ್ರ ಮನೆ ಬಂದುಬಿಟ್ಟು ತಲೆ ಸ್ನಾನ ಎಲ್ಲ ಆದಮೇಲೆ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ನೆಲ ಒರೆಸ್ಬೇಕಿತ್ತು. ಹಾಗೆ ಇಷ್ಟೊಂದು ಪಾತ್ರೆಗಳು ಕೂಡ ಇದೆ, ಅಂದರೆ ಐಟಮ್ಸ್ಗಳನ್ನೇನು ತೆಗೆದಿಟ್ಟಿರ್ತೀವೋ ಅದು ಕೆಲವೊಂದಿಷ್ಟು ಐಟಮ್ಸ್ಗಳು ಕೂಡ ತೊಳೆಯೋದಿತ್ತು. ಬಟ್ ಮಳೆ ನೋಡಿ ಜೀ ಅಂತ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನೆಲ ಒರೆಸ್ಕೊಂಡು ಮಕ್ಕಳಿಗೆಲ್ಲ ವರ್ಕ್ ಮಾಡಿಸ್ತೀನಿ.
ಆ ನಂತರ ಪಾತ್ರೆ ತೊಳ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for the watching. Love you all. Bye.